ನಮಸ್ಕಾರ. ಸದಾ ಕಷ್ಟದಲ್ಲಿ ಕೈ ತೊಳೆಯುವ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಸದಾ ಕಷ್ಟದಲ್ಲಿ ಕೈ ತೊಳೆಯುವ ಏಕೈಕ ರಾಶಿ ನಕ್ಷತ್ರದವರು, ಅದರಲ್ಲೂ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಗಡೆ, ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ, ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ, ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ, ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ, ಇವಾಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಗಡೆ ಸದಾ ಕಷ್ಟದಲ್ಲಿ ಕೈ ತೊಳೆದಿದ್ದೀರಾ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಹಣಕಾಸಿನ ವಿಚಾರದಲ್ಲಿರ್ಬೋದು, ಆಸ್ತಿಗಳ ವಿಚಾರದಲ್ಲಿರ್ಬೋದು, ಸಾಲಬಾಧೆ ವಿಚಾರದಲ್ಲಿರ್ಬೋದು, ಮದುವೆ ವಿಚಾರದಲ್ಲಿರ್ಬೋದು, ಈ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳಿಗಿರ್ಬೋದು, ಅನಾರೋಗ್ಯದ ಸಮಸ್ಯೆಗಳಿರ್ಬೋದು, ಪದೇ ಪದೇ ಆಸ್ಪತ್ರೆಗಳಿಗೆ ಕಾಯಿಲೆ ಬಂದು ಹೋಗಿರೋದಿರ್ಬೋದು, ಆಕ್ಸಿಡೆಂಟ್ಸ್ಗಳಾಗಿರೋದು, ಬೆಡ್ ರಿಡನ್ ಆಗಿರೋದು, ಊರು ಬಿಟ್ಟು ಊರಿಗೆ ಹೋಗಿರೋದು, ಕೈ ಸಾಲುಗಳು ಮಾಡಿಕೊಂಡು ಎಷ್ಟೋ ಜನ ಸೂಯಿಸೈಡುಗಳೇ ಮಾಡ್ಕೊಂಬಿಟ್ಟಿದ್ದಾರೆ, ಆತ್ಮಹತ್ಯೆನೇ ಮಾಡ್ಕೊಂಬಿಟ್ಟಿದ್ದಾರೆ. ಎಸ್ಪೆಷಲಿ ಈ ಟೂ ತೌಸಂಡ್ ಟ್ವೆಂಟಿಯಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗಡೆ ತುಂಬ ಕಷ್ಟದಲ್ಲಿ ಕಣ್ಣೀರಾಕಿ ಕೈ ತೊಳೆದು ಬಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಗಡೆ ಖಂಡಿತವಾಗ್ಲೂ ಯಾವ್ಯಾವ ರಾಶಿ ನಕ್ಷತ್ರಗಳು ಗೊತ್ತಾ? ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ಮೇಷರಾಶಿ ಕೃತಿಕಾ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ, ಮೀನರಾಶಿ ಉತ್ತರ ಭಾದ್ರ, ಮೀನರಾಶಿ ಪೂರ್ವಭಾದ್ರ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ಕನ್ಯಾ ರಾಶಿ ಹಸ್ತ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭ ರಾಶಿ ಶತಭಿಷ, ಕುಂಭರಾಶಿ ಪೂರ್ವಭದ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರ, ಮಿಥುನ ರಾಶಿ ಆರಿದ್ರ, ಮಿಥುನ ರಾಶಿ ಪುನರ್ವಸು, ಮಿಥುನ ರಾಶಿ ಮೃಗಶಿರ ನಕ್ಷತ್ರ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಧನಸ್ಸು ರಾಶಿ ಉತ್ತರಾಷಾಢ ನಕ್ಷತ್ರ. ಎಷ್ಟೋ ನಿಮಗೆ ವ್ಯಾಪಾರದಲ್ಲಿ, ಎಸ್ಪೆಷಲಿ ಬಿಸ್ನೆಸ್ಸಲ್ಲಿ ದೊಡ್ಡ ದೊಡ್ಡ ಮಟ್ಟದ ಲಾಸುಗಳಾಗಿ ಬಿಸ್ನೆಸ್ಸಲ್ಲಿ ವಿಪರೀತ ಲಾಸುಗಳು ಮಾಡ್ಕೊಂಡಿದ್ದೀರಾ. ಉದ್ಯೋಗ ಎಸ್ಪೆಷಲಿ ಎಷ್ಟೋ ಉದ್ಯೋಗಗಳು ಜಾಬ್ಗಳು ಬಿಟ್ಟು, ಜಾಬಿಂದ ಸಸ್ಪೆಂಡುಗಳಾಗ್ಬಿಟ್ಟು, ಇಂಕ್ರಿಮೆಂಟು ಪ್ರಮೋಷನ್ಗಳಿಗಾಗ್ದಲೇ ಪ್ರೈವೇಟಲ್ಲಿ ಆ ಜಾಬ್ ಬಿಟ್ಟು ಇನ್ನೊಂದು ಜಾಬ್ ಮಾಡೋಕ್ಕೋಗಿ ಮತ್ತೊಂದು ಜಾಬ್ ಮಾಡೋಕ್ಕೋಗಿ ಕೆಲಸದಲ್ಲಿ ಭಾಳ ಟೆನ್ಷನ್ನು, ಒತ್ತಡಗಳು, ಕಿರಿಕಿರಿಗಳು. ಅದರಲ್ಲೂ ಈ ಒಂದು ಈ ಸಿಂಹರಾಶಿ ಪುಬ್ಬ ನಕ್ಷತ್ರ ಮತ್ತು ಸಿಂಹರಾಶಿ ಮಘ ನಕ್ಷತ್ರದವ್ರಿಗೂ ಅಷ್ಟೆ, ಎರಡು ಸಾವಿರದ ಇಪ್ಪತ್ತನೇ ಇಸವಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಗಡೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಭಾಳ ತೊಂದರೆಗಳಾಗಿದ್ದಾವೆ, ಭಾಳ ವಿಪರೀತ ಕಷ್ಟಗಳು, ಕಣ್ಣೀರಲ್ಲಿ ಕೈ ತೊಳೆದಿದ್ದೀರಾ ಕುಟುಂಬದ ವಿಚಾರಗಳಿಗೆ. ಖಂಡಿತವಾಗ್ಲೂ ವಿಡಿಯೋ ನೋಡ್ತಿದ್ದರು ಲೈಕ್ ಮಾಡೇ ಮಾಡ್ತೀರಾ. ನೂರಕ್ಕೆ sixty percent of the peoples, ನೂರಕ್ಕೆ sixty percent of the peoples especially ಈ ರಾಶಿ ನಕ್ಷತ್ರದವರು ಕಣ್ಣೀರಿನಲ್ಲಿ ಸದಾ ಕೈ ತೊಳೆದಿರ್ ಕೈ ತೊಳೆದಿರ್ತೀರ. ಎಸ್ಪೆಷಲಿ ಈ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಗಡೆ ವಿಪರೀತ ಸಮಸ್ಯೆಗಳು, ಸಮಸ್ಯೆಗಳ ಮೇಲೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳ ಮೇಲೆ ಎದುರಿಸಿ ಎದುರಿಸಿ ಬೇಡ. ಅದರಲ್ಲೂ ಸ್ವಲ್ಪ ಮಧ್ಯದಲ್ಲಿ ನಾನು ಚೇತರಿಕೆ ಆದೆ ಅಂತ ಖುಷಿ ಪಟ್ರಿ, ಮತ್ತೆ ಕೆಳಗಡೆ ಬಿದ್ರಿ. ಹೌದೋ ಇಲ್ಲ? ವಿಡಿಯೋ ನೋಡ್ತಿರೋದು ಕರೆಕ್ಟು ತಾನೇ? ಇದೇ ಜ್ಯೋತಿಷ್ಯ. ಇದೆಲ್ಲ ಅನುಭವದ ಮೇಲೆ ನೋಡಿ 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 ರಾಶಿ ನಕ್ಷತ್ರಗಳು ಜಾತಕಗಳು ನೋಡಿ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಹೇಳ್ತೀನಿ, ನಾವಂತೂ ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ನಾವಲ್ಲ, ಜಸ್ಟ್ ಮಾರ್ಗದರ್ಶನ ಮಾಡೋದಷ್ಟೇ. ನೋಡಿ, ನಾವು ಜ್ಯೋತಿಷಿಗಳಾಗಿ ನಲವತ್ತು ಪರ್ಸೆಂಟ್ ಅಷ್ಟೇ ನಾವು ಭವಿಷ್ಯ ನುಡಿಯೋರು, ಇನ್ನು ಅರವತ್ತು ಪರ್ಸೆಂಟು ನಿಮ್ಮ ಕೈನಲ್ಲೇ ಇರುತ್ತೆ, ವಿಧಿ ಕರ್ಮದ ಕೈನಲ್ಲೇ ಇರುತ್ತೆ, ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳ್ತಿರ್ತೀವಿ ನಾವು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಲ್ಲ ಅಂತ. ಅರ್ಥ ಮಾಡ್ಕೊಳ್ಳಿ. ಹಾಂ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.